ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ನನ್ನ ಪ್ರಣಾಮಗಳು. ಈ ಸಂದರ್ಭದಲ್ಲಿ ನಾನು ಗಿಲ್ಲಿಯವರು ಹಾಗೂ ಕಾವ್ಯ ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲೇಬೇಕು. ಗಿಲ್ಲಿಯವರು ಗಿಡ, ಮರ, ಸೂರ್ಯ, ಈ ನಿಸರ್ಗ ಹೇಗೆ ತನ್ನ ಚಲನೆಯನ್ನ ತನ್ನ ನಡವಳಿಕೆಯನ್ನ ಬದಲಿಸದೆ ಸದಾ ಯಥಾವತ್ತಾಗಿ ನಡೆದುಕೊಳ್ಳುತ್ತದೆಯೋ ಹಾಗೆ ನಮ್ಮ ಗಿಲ್ಲಿ ನಟರು ನಡೆದುಕೊಳ್ಳುತ್ತಾರೆ. ಉದಾಹರಣೆಗೆ, ಒಂದು ಗಿಡ ನೆರಳನ್ನ ಕೊಡ್ತದ ಜನರಿಗೆ, ಆದ್ರೆ ಅದು ತನಗೆ ಬೇಡವಾದವರಿಗೆ ಕೊಡುವುದಿಲ್ಲ, ಬೇಕಾದವರಿಗೆ ಮಾತ್ರ ನೆರಳನ್ನ ಕೊಡ್ತೀನಿ ಅನ್ನಲ್ಲ. ಎಂಥವರಿಗೆ ಬೇಕಾದ್ರೂ, ಎಷ್ಟೇ ಕೆಟ್ಟವರಾಗಿದ್ರು ಕೂಡ ಅವ್ರಿಗೂ ಕೂಡ ಅದು ನೆರಳನ್ನ ಕೊಡುತ್ತೆ. ಅದೇ ರೀತಿಯಾಗಿ ನದಿಯ ನೀರು ನಾನು ಇವರಿಗೆ ತಗೊಳ್ಳಿಕ್ ಬಿಡ್ತೀನಿ, ಇವರಿಗೆ ತಗೊಳ್ಳಿಕ್ ಬಿಡಲ್ಲ ಅಂತ ಹೇಳಿ ಹೇಳಲ್ಲ. ಪ್ರತಿಯೊಬ್ಬರಿಗೂ ಅದು ತನ್ನ ನೀರನ್ನ ಕೊಡ್ತದ. ಇಂಥ ಉದಾಹರಣೆಗಳು ಸಾಕಷ್ಟು ಸಿಗ್ತಾವ. ಹಾಗೆ ನಮ್ಮ ಗಿಲ್ಲಿ ನಟರು ತನ್ನನ್ನ ಇಷ್ಟಪಟ್ಟವರಾಗಲಿ ಅಥವಾ ಇಷ್ಟಪಡದೇ ಇರುವವರಾಗಲಿ ಅಥವಾ ತಮಗ ಬೇಕಾದಾಗ ಮಾತ್ರ ಇಷ್ಟಪಡುವವರು, ತಮಗೆ ಬೇಡವಾದಾಗ ದೂರ ತಳ್ಳುವವರನ್ನು ಕೂಡ ಗಿಲ್ಲಿಯವರು ಸಮಾನವಾಗಿ ನೋಡಿಕೊಳ್ಳುತ್ತಾರೆ. ಅದು ಅವರ ಸ್ವಭಾವ. ಆದರೆ ನಾನು ಇಲ್ಲಿಯವರೆಗಿನ ನಮ್ಮ ಕಾವ್ಯ ಅವರ ನಡವಳಿಕೆಗಳನ್ನ ತೂಗಿ ಅಳೆದು ನೋಡಿದಾಗ ಅವರೊಬ್ಬ ವಿಶ್ವಾಸಿಕ ವ್ಯಕ್ತಿ ಅಂತ ನನಗ ಅನ್ನಿಸ್ತಾ ಇಲ್ಲ. ನಾವ್ ಹೇಗ ಗಿಲ್ಲಿ ಅವ್ರನ್ನ ಕಣ್ಣು ಮುಚ್ಚಿ ನಂಬುತ್ತೀವೋ ಆ ರೀತಿಯಾಗಿ ಕಣ್ಣು ಮುಚ್ಚಿ ನಂಬಿಸಿಕೊಳ್ಳುವಂತಹ ವ್ಯಕ್ತಿತ್ವ ನಮ್ಮ ಕಾವ್ಯ ಅವರಲ್ಲಿ ನನಗ ಕಾಣಿಸ್ತಾ ಇಲ್ಲ ಅನ್ನುವಂಥ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಕಾವ್ಯ ಅವರು ನನಗೇನು ವೈರಿಗಳಲ್ಲ, ಅಥವಾ ಅವರ ತಂದೆ ತಾಯಿಗಳು ನನಗೆ ವೈರಿಗಳಲ್ಲ. ಅವ್ರ ಬಗ್ಗೆ ನನಗೆ ಯಾವುದೇ ವೈಯಕ್ತಿಕ ದ್ವೇಷ, ಅಸೂಯೆ, ಮತ್ಸರ ಇಲ್ಲ. ಆದ್ರೆ ಕಾವ್ಯ ಅವರು ನಿಜವಾಗಲೂ ಕೆಲವೊಂದು ಒಳ್ಳೆಯ ಸ್ವಭಾವವನ್ನ, ಕೆಲವೊಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದಾರೆ. ಅವರ ನಡವಳಿಕೆ ನಮಗೆ ತುಂಬಾ ಇಷ್ಟ ಆಗತ್ತೆ. ಆದ್ರೆ ನಮ್ಮ ಗಿಲ್ಲಿಯವರ ವಿಷಯದಲ್ಲಿ ಅವರು ಬಹಳ ತಪ್ಪುಗಳನ್ನ ಮಾಡಿದ್ದಾರೆ. ಆ ತಪ್ಪುಗಳನ್ನ ನನಗ ಕ್ಷಮಿಸ್ಲಿಕ್ಕಾಗಲ್ಲ. ಬೇರೆಯವರು ಯಾರಾದ್ರೂ ಕ್ಷಮಿಸಬಹುದು, ಗಿಲ್ಲಿಯವರಷ್ಟು ಉದಾರ ಗುಣ ನನಗಿಲ್ಲ. ಯಾಕಂದ್ರೆ ಇಂಥವ್ರನ್ನ ನಾವು ಹತ್ರ ಇಟ್ಕೊಂಡ್ರೆ ನಮಗೆ ಪ್ರಾಬ್ಲಮ್, ಹೌದಲ್ರಿ? ಈಗ ನೋಡ್ರಿ, ಡಾಕ್ಟರ್ಸು ಗ್ಯಾಂಗ್ರೀನ್ ಆದಾಗ ಯಾವ ಭಾಗಕ್ಕೆ ಗ್ಯಾಂಗ್ರೀನ್ ಆಗಿರ್ತದ ಆದಷ್ಟು ಬೇಗ ಅದನ್ನ ಕಟ್ ಮಾಡಿ ತೆಗೆದು ಬಿಡ್ತಾರ. ಇಲ್ಲಂದ್ರೆ ಅದು ಇಡೀ ದೇಹಕ್ಕ ವಿಸ್ತರಣೆ ಆಗುವ ಸಾಧ್ಯತೆ ಇರ್ತದ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಕಾವ್ಯ ಅವರನ್ನ ಗಿಲ್ಲಿ ಅವರು ನಂಬದೇ ಇದ್ರೆ ಒಳ್ಳೇದು. ಆದ್ರೆ ಏನ್ ಮಾಡಕ್ಕಾಗಲ್ಲ, ಅವ್ರ ಸ್ವಭಾವ. ಆದ್ರೆ ನಾವಂತೂ ನಂಬು ಪರಿಸ್ಥಿತಿ ಒಳಗಿಲ್ಲ, ಅವರು ನಂಬಿಕೆಗೆ ಅರ್ಹರಾಗಿಲ್ಲ. ಆ ರೀತಿ ನಡ್ಕೊಂಡಿದ್ದಾರೆ ಅವರು. ತುಂಬಾ ನೋವು ಕೊಟ್ಟಿದ್ದಾರೆ ನಮ್ ಗಿಲ್ಲಿ ಅವರಿಗೆ. ಅವ್ರ ತಾಯಿಯವರು ಬಂದಾಗ ಗಿಲ್ಲಿಯ ಗೋಳ್ ಹೊಯ್ಕೋಬೇಡ ಅಂತ ಹೇಳಿ ಹೋಗಿದ್ದಾರೆ. ನಾನೇಲ್ಲಿ ಗೋಳ್ ಹೊಯ್ಕೊಂಡಿನಿ ಅಂತಾರ ಅವ್ರು. ಅವ್ರಿಗೆ ತಾವು ಮಾಡಿದ ತಪ್ಪುಗಳು ಕಾಣಿಸೋದೇ ಇಲ್ಲ ಅವರಿಗೆ. ಯಾರಿಗೆ ತಮ್ಮ ತಪ್ಪುಗಳು ತಮಗೆ ಕಾಣಿಸೋದಿಲ್ವೋ ಅವರು ಡೆವಲಪ್ ಆಗಲ್ಲ, ಬೆಳೆಯೋದಿಲ್ಲ, ಮುಂದಕ್ಕೆ ಹೋಗಲ್ಲ. ಇವತ್ತೇನಾದ್ರೂ ಅವರು 3 ಅಥವಾ 4ನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಾರ ಅಂದ್ರೆ ಅದಕ್ಕೆ ಅವರೇ ಹೊಣೆಗಾರರು, ಬೇರೆ ಯಾರು ಅಲ್ಲ. ನಾವ್ ಅನ್ಬೋದು, ಇಲ್ಲ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಬಹಳಷ್ಟು ತಲೆ ಕೆಡಿಸ್ಬಿಟ್ರು, ಏನೇನೋ ವಿಚಾರಗಳನ್ನ ತಲೆ ಒಳಗೆ ತುಂಬಿ ಅವ್ರು ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಪಾಪ ಆ ಹುಡುಗಿ ಅಂತ ಕೆಟ್ಟವಳಲ್ಲ ಅಂತ ಕೆಲವ್ರು ಹೇಳ್ತಾರ. ಆಮೇಲೆ ಧನು ಅವರು ಒಂದಷ್ಟು ಅವ್ರ ತಲೆಯೊಳಗೆ ಏನೇನೋ ತುಂಬಿ ಪಾಪ ಆ ಹುಡುಗಿಗೆ ಹಂಗ ಮಾಡಿದ್ರು, ನಿಜವಾಗ್ಲೂ ಆ ಹುಡುಗಿ ಹಂಗಲ್ಲ ಅಂತ ಕೆಲವರು ಒಂದಷ್ಟು ಸಾಫ್ಟ್ ಕಾರ್ನರ್ ತೋರಿಸ್ತಾರ ಅವ್ರ ಬಗ್ಗೆ. ಆದ್ರೆ ನಾನ್ ತೋರ್ಸಕ್ ತಯಾರಿಲ್ಲ. ಯಾಕಂತ ಕೇಳಿದ್ರೆ ಕಾವ್ಯ ಅವ್ರೇನು ದಡ್ಡ ಅಲ್ಲ ಅವರು, ಅಥವಾ ತಿಳುವಳಿಕೆ ಇಲ್ಲದವ್ರಲ್ಲ, ಅಥವಾ ಅಷ್ಟೊಂದು ಮುಗ್ಧರು ಅಲ್ಲ ಅವರು. ಮತ್ತೇನ್ ಬಹಳ ಚಿಕ್ಕ ವಯಸ್ಸಿನವ್ರು ಏನಲ್ಲ ಅವ್ರು, ಒಂದ್ 10-15 ವಯಸ್ಸಿನವ್ರ ಅನ್ನೋರು, 25 ವಯಸ್ಸಾಗ್ಯಾವ, ಅದಕ್ಕಿಂತಲೂ ಹೆಚ್ಚಿಗೂ ಕೂಡ ಆಗಿರ್ಬಹುದು. ಸಾಕಷ್ಟು ತಿಳುವಳಿಕೆ ಇರುವವರು ಬೇರೆಯವರ ಮಾತನ್ನ ಕೇಳ್ಕೊಂಡು ನಮ್ಮ ಗಿಲ್ಲಿಯವರಿಗೆ ಇಷ್ಟೊಂದು ತೊಂದರೆ ಕೊಡ್ತಾರ ಅಂತ ಅಂದ್ರೆ ನಾನು ಅದನ್ನ ನಂಬಲ್ಲ. ನನಗನಸ್ತದ ಅವರ ಮನಸ್ಸಿನಲ್ಲೇ ಇದೆಲ್ಲ ಆಲೋಚನೆಗಳಿದ್ವು, ಅದಕ್ಕ ಇವರಿಬ್ರು ಪುಷ್ಟಿಯನ್ನ ಕೊಟ್ರು, ಅವರ ನೆಪದಲ್ಲಿ ತಾನು ಈ ಕೆಲಸವನ್ನ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಮೊನ್ನೆ ಮೊನ್ನೆ ಧನುಷ್ ಅವ್ರು ಕ್ಯಾಪ್ಟನ್ ಆಗಿದ್ದಾಗ ಒಂದು ವಾರ ನೀವೆಲ್ಲೂ ಕಾಣಿಸ್ಕೊಳ್ಳಿಲ್ಲ ಅಂತ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರ. ಅಂದ್ರ ಅದ್ರ ಅರ್ಥ ನೀವು ಧನು ಅವ್ರ ಜೊತೆ ಮುಚ್ಕೊಂಡು ಹೋಗ್ಬಿಟ್ರಿ. ಆ ಒಂದು ವಾರ ಪೂರ್ತಿ ಕಾವ್ಯ ಅವರ ಮುಖವನ್ನ ನೋಡ್ಬೇಕಾಗಿತ್ತು, ಹೇಗಿತ್ತು ಅಂತ ಗೊತ್ತಾಗತ್ತ. ಒಂದು ಹೂವು ಬಾಡಿದ ಮೇಲೆ ಮರುದಿನ ಅಥವಾ ಒಂದ್ 2-3 ದಿನಗಳ ಮೇಲೆ ಒಂದು ಹೂವು ಯಾವ ರೀತಿ ಆಗಿರ್ತದ ಆ ರೀತಿ ಅವ್ರ ಮುಖ ಇತ್ತು. ಅವ್ರ ಮುಖದಲ್ಲಿ ಎಷ್ಟೇ ಪ್ರಯತ್ನ ಮಾಡಿ ನಗುವನ್ನ ತಂದುಕೋಬೇಕಂದ್ರೂ ಕೂಡ ಅವರ ನ್ಯಾಚುರಲ್ ನಗು ಬರ್ತಾ ಇರ್ಲಿಲ್ಲ. ಈಗಲೂ ಬರ್ತಾ ಇಲ್ಲ. ಬಟ್ ಈಗ ಅವರು ತಮ್ಮ ಸ್ಟ್ರಾಟಜಿಯನ್ನ ಬದಲಿ ಮಾಡಿಕೊಂಡು ಸ್ವಾರ್ಥದಿಂದ ಗಿಲ್ಲಿಯವರ ಹತ್ತತ್ರ ಓಡಾಡ್ತಾ ಇದ್ದಾರೆ. ಈಗೊಂದ್ ಚೂರ ಗಿಲ್ಲಿಯವರ ಹಾಸ್ಯದಿಂದ ಮತ್ತು ಗಿಲ್ಲಿಯವರು ಅವರನ್ನು ಚೆನ್ನಾಗಿ ಮಾತನಾಡಿಸುತ್ತಿರುವುದರಿಂದ ಒಂದಷ್ಟು ನಗ್ತಾ ಇದ್ದಾರೆ. ಆದ್ರೂ ಕೂಡ ಈಗ ಒಂದು 4 ವಾರಗಳ ಹಿಂದಿನ ನಗು ಈಗ ಅವರ ಮುಖದಲ್ಲಿ ಕಾಣಿಸ್ತಾ ಇಲ್ಲ. ಅವರ ಈ ಪರಿಸ್ಥಿತಿಗೆ ಅವರೇ ಹೊಣೆಗಾರರು. ಕಿಚ್ಚ ಸುದೀಪ್ ಅವರು ಅಲ್ಲ, ಧನು ಅವರು ಅಲ್ಲ ಅಂತ ಹೇಳಿಕ್ ಇಷ್ಟಪಡ್ತೀನಿ ನಾನು. ಧನು ಅವರು ಕ್ಯಾಪ್ಟನ್ ಆಗಿದ್ದಾಗ ಆ ಮೇಕಪ್ ಏರಿಯಾದೊಳಗ ಪಾಪ ಗಿಲ್ಲಿ ಅವ್ರು ಏನೋ ಮಾತಾಡ್ಸ್ಲಿಕ್ಕೆ ಹೋದ್ರ, ನೀನು ಇಲ್ಲಿ ಬರ್ಲಿ ಅಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ನೀನ್ ಯಾಕೆ ಬರ್ತೀಯ ಇಲ್ಲಿ, ನನ್ನನ್ನು ಯಾಕೆ ಮಾತಾಡ್ಸ್ತಿದೀಯ, ಯಾಕೆ ನನ್ ಕೈ ಹಿಡಿತೀಯ ನೀನು, ಹೋಗು ದೂರ ಅನ್ನುವಷ್ಟರ ಮಟ್ಟಿಗೆ ಇವರನ್ನ ಕೀಳ ದೃಷ್ಟಿಯಿಂದ ಕಂಡವ್ರು ಇವ್ರು. ಈಗ ಬಂದು ಇವ್ರ ಹತ್ರ ನಿಲ್ತಾರೆ, ಇವ್ರ ಹತ್ರ ಕೂಡ್ತಾರೆ, ಇವ್ರ ಜೊತೆ ಮಾತಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅಂದ್ರೆ ಇವ್ರಿಗೆ ನಾವು ಹ್ಯಾಗ್ರಿ ನಂಬೇಕು, ಹ್ಯಾಗ್ ನಂಬೇಕು ಹೇಳ್ರಿ? ಅವಾಗ ಹಂಗ್ ಮಾಡಿದ್ರು, ಈಗ ಹಿಂಗ್ ಮಾಡಕತ್ತಿದ ಕೂಡ್ಲೆ ಕೆಲವರು ನಮ್ಮ ಗಿಲ್ಲಿ ಅಭಿಮಾನಿಗಳಿಗೆ ಪಾಪ ಮುಗ್ಧರು ಅವರು, ಗಿಲ್ಲಿ ಅಭಿಮಾನಿಗಳು ಕೆಲವರು ಮುಗ್ಧರದಾರ. ಒಂದು 15ರಿಂದ 20% ಜನ ಏ ನಮ್ ಕಾವ್ಯ ಮತ್ತೆ ಮಾತಾಡ್ಲಕ್ ಶುರು ಮಾಡ್ಯಾಳ, ಮೊದಲ್ನಂಗ್ ಮತ್ತೆ ಪ್ರೀತಿ ಮಾಡ್ತಾಳ ನಮ್ ಗಿಲ್ಲಿನ ಅಂತ ತಿಳ್ಕೊಂಡು ಪಾಪ ಅವ್ರಿಗೂ ಕೂಡ ಒಂದ್ ಅರ್ಧ ಮತಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ದಯವಿಟ್ಟು ನಾನು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಗಿಲ್ಲಿಯವರಿಗೆ ನಿಮ್ಮ ಮತಗಳನ್ನ ಹಾಕ್ರಿ ಪೂರ್ಣ. ಇದು ಬಹಳ ಮಹತ್ವದ ಒಂದು ಸಂದರ್ಭ, ಘಟ್ಟ. ಕಾವ್ಯ ಅವರು ಹೃದಯಪೂರ್ವಕವಾಗಿ ಗಿಲ್ಲಿಯವ್ರ ಜೊತೆ ಇಲ್ಲ, ಅವರು ತಮ್ಮ ಲಾಭಕ್ಕೋಸ್ಕರವಾಗಿ ಅವರು ಪುನಃ ಮತ್ತೆ ಗಿಲ್ಲಿಯವ್ರ ಜೊತೆ ಮೊದಲನೇ ತರ ಇರ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಂಬಬೇಡಿ, ನಂಬಿ ಹಾಳಾಗಬೇಡಿ. ನಾನು ಈಗೊಂದು 4-5 ವಿಡಿಯೋಗಳ ಹಿಂದೆ ಒಂದು ಮಾತು ಹೇಳಿದ್ದೆ, ದೇವರು ಗುಲಾಬಿ ಹೂವಿನ ಕೆಳಗ ಮುಳ್ಳುಗಳನ್ನು ಯಾಕೆ ಮಾಡಿದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ದೇವರು ಗುಲಾಬಿ ಹೂವಿನ ಕೆಳಗನೆ ಮುಳ್ಳುಗಳನ್ನು ಮಾಡ್ಯಾನ, ಬೇರೆ ಹೂವಿನ ಕೆಳಗ ಮಾಡ್ಲಿಲ್ಲ ಯಾಕೆ ಅನ್ನೋದನ್ನ ದಯವಿಟ್ಟು ಆಲೋಚನೆ ಮಾಡ್ರಿ. ಆಮೇಲೆ ಹತ್ತಿ ಹಣ್ಣು ಅಂತ ಬರ್ತಾವಲ್ಲ, ಕೆಂಪು ಇರ್ತಾವ, ಬಾಳ ಚಂದ ಕೆಂಪು ಇರ್ತಾವು ಹತ್ತಿ ಹಣ್ಣು. ಆದ್ರೆ ಅವುಗಳನ್ನು ಓಪನ್ ಮಾಡಿದಾಗ ಒಳಗ ಹುಳಗಳು ಇರ್ತಾವು, ಹುಳಗಳು. ಅದಕ್ಕ ಇದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ನಿಮ್ಮ ಎಲ್ಲ ಮತಗಳನ್ನ ಗಿಲ್ಲಿಯ ಅಭಿಮಾನಿಗಳು ಗಿಲ್ಲಿಯವರಿಗೆ ಹಾಕ್ರಿ, ಕಾವ್ಯ ಅವರ ಅಭಿಮಾನಿಗಳು ಕಾವ್ಯ ಅವರಿಗೆ ಹಾಕ್ರಿ, ಸ್ಪರ್ಧಿಗಳಿಗೆ ಸಂಪೂರ್ಣ ಮತಗಳನ್ನ ಹಾಕ್ರಿ ಅಂತ ಹೇಳ್ತಾ ಇವತ್ತಾಗಲೇ ಮತಗಳು ಆರಂಭ ಆಗಿದೆ. ಇವತ್ತ ರಾತ್ರಿ 10-11 ಗಂಟೆ ಒಳಗಾಗಿ ಎಲ್ಲಾ ಸಂಪೂರ್ಣ ಮತಗಳನ್ನ ಹಾಕಿದ್ರೆ ಒಳ್ಳೇದು. ಅದು ಬಹುತೇಕ ನಾಳೆ ಎಂಡ್ ಆಗ್ತದೋ ಅಥವಾ ಶನಿವಾರ ಮುಂಜಾನೆ 10 ಗಂಟೆಗೆ, ಬೆಳಿಗ್ಗೆ 10 ಗಂಟೆಗೆ ಎಂಡ್ ಆಗ್ತದೋ ನನಗೆ ಪಕ್ಕಾ ಗೊತ್ತಿಲ್ಲ. ಯಾವಾಗ ಬೇಕಾದ್ರೂ ಅವ್ರು ಬಂದ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇವತ್ತ ಬೆಳಗಿನಿಂದ ರಾತ್ರಿ 10-11 ಗಂಟೆ ಒಳಗಾಗಿ ಎಲ್ಲರೂ ಸಂಪೂರ್ಣ ಮತಗಳನ್ನ ಹಾಕ್ರಿ, ನಮ್ಮ ಗಿಲ್ಲಿಯವರು ಆರಿಸಿ ಬರ್ಲಿಕ್ಕೆ ಸಹಾಯ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ ಅಂತ ತಿಳ್ಕೊಂತ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.